ರೈತ ಮೋರ್ಚಾದ ಪ್ರತಿಭಟನೆ ಹಾಗೂ ಭೀಮ ಸ್ಮರಣೆ ಈ ಪೂರ್ವಭಾವಿಗೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮಾಜಿ ವಿಧಾನಸಭಾ ಸದಸ್ಯರು ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕೋಲಾರ ಮುಖ್ಯ ಸಚೇತಕರಾದ ನಮ್ಮೆಲ್ಲರ ಹಿರಿಯ ನಾಯಕರಾದಂತಹ ವೈಎ ನಾನಸಮ್ಮನವರೇ ಹಾಗೂ ನಮ್ಮ ಗುಳಬಾಗಲ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರೇ ಹಾಗು ನಮ್ಮೆಲ್ಲರ ಯುವ ನಮ್ಮೆಲ್ಲರ ಹಿರಿಯ ನಾಯಕರಾದಂತಹ ಅವರೇ ವಾಸಣ್ಣ ಅವರೇ ನಮ್ಮ ವೆಂಕಟೇಶ್ ಅಣ್ಣನವರೇ ಮತ್ತೆ ರೈತ ಮೋರ್ಚಾ ಜಿಲ್ಲಾ ಅಧ್ಯಕ್ಷರಾದಂತಹ ಆನಂದನ್ ಅವರೇ ಅವರೇ ಮತ್ತೆ ಲಕ್ಷ್ಮಣನ್ ಅವರೇ ಶಿವಣ್ಣನವರೇ ನಮ್ಮ ಮಾಜಿ ಅಧ್ಯಕ್ಷರಾದಂತಹ ಅಶೋಕ್ ರವ್ರೆ ಮೋಹಣ್ಣವ್ರೆ ಬಿ ಎಲ್ ಗ ವಿಶ್ವನಾಥ್ ರಜೆ ಅವರೇ ನಮ್ಮ ಹಿರಿಯ ನಾಯಕರಾದಂತ ನಮ್ಮ ಬಾಲಕೃಷ್ಣ ಗೌಡನ್ ಅವರೇ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮೀಶಂಕರ್ ಅವರೇ ವಿಶ್ವನಾಥ್ ಅವರೇ ಬಂದಿರವರೆ ಸಾವರೇ ಎಲ್ಲಾರ್ಗೂ ಒಂದು ಸ್ವಾಗತ ಕೊಡ್ತಾ ಏನು ಇನ್ನು ನಮ್ಮ ಸಭೆಯಲ್ಲಿ ಕಳೆದ ಒಂದು ನಾಲ್ಕೈದು ದಿವಸದಿಂದ ಕೂಡ ಇರ್ಬೋದು ಪ್ರಧಾನ ಅಧ್ಯಕ್ಷ ಇರ್ಬೋದು ನಾನು ಎಲ್ಲಾ ಮುಖಂಡ ಮಾತಾಡಿದ್ದೀನಿ ಈ ಸಭೆಗೆ ಎರಡು ಗಂಟೆಗೆ ಬರಬೇಕಂತ ಎಲ್ಲರಿಗೂ ಹೇಳಿದ್ದೀನಿ ಪದೇ ಪದೇ ಒಬ್ಬೊಬ್ಬರಿಗೆ ಎರಡೆರಡು ಸತಿ ಮೂರ್ ಮೂರು ಸತಿ ನಾಲ್ಕು ಸತಿ ಎರ್ತಾರೆ ಕೂಡಾನು ಸಭೆ ಒಂದು ಮೀಟಿಂಗ್ ಬಂದ್ರೆ ಮತ್ತೊಂದು ಇನ್ನೊಂದು ಮೀಟಿಂಗ್ ಬರಲ್ಲ ತುಂಬಾ ಬೇಜವಾಬ್ದಾರಿಯಾಗಿ வ நடுக்கோத்தார் ஆ நோய் யாவரீத்த பட்ச கட்டக்காக பிரதி ஒர்க்கு கூடனும் நான் பட்ச கட்டும் கட்டப்போ தர்ம கபாடு பின்புட்டு பிரதி கூட இர்ப்பு யாரோ ஒன்று ஒரும் இப்போ இது மாதிரி அவெல்லாம் பிரதின ஜாரி தகனும் நான்ஹாவது நம்ம ಒಂದು ಬಿಜೆಪಿ ಪಕ್ಷವನ್ನು ಮುಡಿಬಾಗ್ ಕ್ಷೇತ್ರದಲ್ಲಿ ಎಲ್ಲಾರು ಸೇರಿ ಕಟ್ಟಬೇಕು ಅನ್ಬಿಟ್ಟು ನನ್ನಿಂದ ಇಲ್ಲ ಯಾರೋ ಒಬ್ಬರಿಂದ ಇಬ್ಬರಿಂದ ಆಗಿರೋಂತ ಕೆಲಸ ಎಲ್ಲಾರು ಸೇರಿದ್ರೆ ನಾವು ಇಲ್ಲೇ ಇಲ್ಲೇ ಪಕ್ಷದ ಸಂಘಟನೆ ಮಾಡ್ಬೇಕಾದ್ರೆ ಎಲ್ಲಾರ ಒಂದು ಒಗ್ಗಟ್ಟು ಬೇಕು ಎಲ್ಲರ ಒಂದು ಪರಿಶ್ರಮ ಬೇಕು ಎಲ್ಲಾರ ಒಂದು ಶಕ್ತಿ ಇದ್ರೆ ಮಾತ್ರ ನಾವು ಇಲ್ಲಿ ನಾವು ಪಕ್ಷ ಕಟ್ಟಕ್ಕಾಗುತ್ತೆ ಹಿಂದೆ ಮುಂದಿನ ದಿನಗಳಾದರೂ ಎಲ್ಲರನ್ನ ಒಗ್ಗುಟ್ಕೊಂಡು ಇಲ್ಲಿ ನಮ್ಮ ಇಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಬಿಜೆಪಿ ಪಕ್ಷವನ್ನು ಒಂದು ಉತ್ತಮ ಸಂಘಟನೆ ಮಾಡೋ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ವಿನಂತಿ ಮಾಡ್ಕೊಳ್ತಾ ಏನು ಪದವೀಧರ ಕ್ಷೇತ್ರದ ಒಂದು ಪುರಭಾಗ ಸಭೆಗೆ ಆಗಮಿಸಿದ ನಮ್ಮ ವಯ ನಾನ್ ಸಮ್ಮರು ಇದರ ಬಗ್ಗೆ ಮಾತಾಡ್ತಾರೆ ಅದೇ ರೀತಿ ಬಿ ಎಲ್ ಎ ಟು ಯಾವ ಪ್ರತಿಯೊಂದು ಬೂತ್ನಲ್ಲೂ ಕೂಡ ಬಿ ಎಲ್ ಎ ಟು ಇರಬೇಕು ಆ ಒಂದು ಬಿ ಎಲ್ ಅವರ ಏನು ಕಾರ್ಯ ಕಾರ್ಯವಹರಣ ನಿರ್ವಹಣೆ ಮಾಡಬೇಕು ಅನ್ನೋದು ನಮ್ಮ ವಿಶ್ವ ರೆಡ್ಡಿ ಅವರು ಹೇಳ್ತಾರೆ ಅದೇ ರೀತಿ ನಮ್ಮ ಏನು ನಮ್ಮ ರೈತ ಮಚ್ಚ ಈಗ ಕಬ್ಬು ಬೆಳೆ ಇರ್ಬೋದು ಮತ್ತೆ ಇನ್ನೂ ಅನೇಕ ಒಂದು ನಮ್ಮ ರೈತ ಮೋರ್ಚಾ ಎಂತ ಸಮಸ್ಯೆಗಳಿದೆ ಸರ್ ಅದ್ರ ಬಗ್ಗೆ ನಮ್ಮ ಜಿಲ್ಲಾಧ್ಯಕ್ಷ ಆನಂದನ್ ಅವ್ರು ಮಾತಾಡ್ತಾರೆ ಹಾಗೆ ಮುಂದೆ ಭೀಮಾ ಸ್ಮರಣೆ ಮಾಡಬೇಕಾಗಿದೆ ಈಗ ಪ್ರತಿಯೊಂದು ಮೊನ್ನೆ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಅಲ್ಲಿ ಭೀಮಾ ಸ್ಮರಣೆ ಆಗಿದೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೂಡ ಯಥೇಚ್ಛವಾಗಿ ನಮ್ಮ ಕೋಲಾರ ಹೆಡ್ ಕ್ವಾರ್ಟರ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಭೀಮಾ ಸ್ಮರಣೆ ಮಾಡಬೇಕು ಅದಕ್ಕೂ ತಾವೆಲ್ಲಾರು ಕೂಡ ಒಂದು ಎಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಮುನ್ನಿಸ್ಕೊಳ್ತಾ ಮುಂದೆ ಈಗಾಗಲೇ ತುಂಬಾ ಸಮಯ ಆಗಿದೆ ನಮ್ಮ ನಾಯಕರಾದಂತ ನಮ್ಮ ವೈಎನ್ ನಾನು ಮುಂದೆ ಮಾತಾಡ್ತಂತ ಮಾತನ್ನ ಹೇಳ್ತಾ ನಡಿ ಮಾತು ಮುಗಿಸಿ ಜೈ ಕರ್ನಾಟಕ